ಹಾಯ್ ಎಲ್ಲರಿಗೂ ನಮಸ್ತೆ. ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಎಲ್ಲರಿಗೂ ಗೊತ್ತಿದೆ ಅನಿಸುತ್ತೆ, ನಾಲ್ಕರಿಂದ ಐದು ದಿನದಿಂದ ಮೀನ್ಸ್ ಫೋರ್ ಡೇಸಿಂದ ಯಾವುದೇ ಒಂದು ನ್ಯೂಸ್ ಚಾನಲ್ ಆಗಲಿ, ಯಾವುದೇ ಒಂದು ಸೋಷಿಯಲ್ ಮೀಡಿಯಾದಲ್ಲಾಗಲಿ, ಹಾಂ ಯಾವುದೇ ಒಂದು ಫೇಸ್ಬುಕ್, ವಾಟ್ಸಪ್ ಈ ಥರ ಯಾವುದ್ರಲ್ಲೇ ಆಗಲಿ ಏನು ಓಪನ್ ಮಾಡಿದ್ರೂ challenging star Darshan arrest statements, challenging star Darshan arrest, ಕೊಲೆ, ಇದೆಲ್ಲ ನೋಡ್ತಾ ಇದ್ದೀರ ಅನಿಸುತ್ತೆ. ಇದ್ರ ಬಗ್ಗೆ ಮಾತಾಡಬೇಕು ಅಂದರೆ ಇದೆಲ್ಲ ಬೇಕಾಗಿರಲಿಲ್ಲ. ಈ ರೇಂಜ್ಗೆ, ಈ ರೇಂಜಲ್ಲಿ ಇರೋವ್ರಿಗೆ ಅವನು ಯಾವನೋ ಅವನು ಈ ಕಮೆಂಟ್ ಆಗ್ದ ಈ ಥರ ಅಂತ ಹೇಳಿಬಿಟ್ಟು ಈ ಲೆವೆಲ್ಗೆಲ್ಲ ಮಾಡೋದು ಬೇಕಿರಲಿಲ್ಲ. ಯಾಕಂದರೆ ಒಳ್ಳೆ ಸಂಸಾರ ಇತ್ತು, ಒಳ್ಳೆ ಹೆಂಡತಿ, ಒಬ್ಬ ಮಗ ಇದ್ದ, ಆರಾಮಾಗಿ ಲೈಫಲ್ಲಿ ಏನಿಲ್ಲ, ದೇವ್ರು ಪ್ರತಿಯೊಂದು ಕೊಟ್ಟಿದ್ದ. ಏನು ಕೊಟ್ಟಿರಲಿಲ್ಲ? ಐಶ್ವರ್ಯ, ಆಸ್ತಿ, ಒಂದು ಒಬ್ಬ ಮಗ ಇದ್ದ, ಹೆಂಡತಿ, ಒಳ್ಳೆ ಜೀವನ, ಇನ್ನೇನು ಬೇಕಿತ್ತು? ಪ್ರತಿಯೊಂದು ಇತ್ತು, ಏನು ಬೇಕಾಗಿರಲಿಲ್ಲ ಏನೋ ಬೇರೆ ಈ ಎಕ್ಸ್ಟ್ರಾ ಆ್ಯಕ್ಟಿವಿಟೀಸ್ ಎಲ್ಲ. ಇವಳು ಯಾರಿಗೋ ಒಬ್ಳಿಗಿದೆಲ್ಲ ಇದೆಲ್ಲ ಈ ಪವಿತ್ರ ಗೌಡ ಅನ್ನೋಳ ಹಿಂದೆ ಹೋಗಿ ಇದೆಲ್ಲ ಬೇಕಾಗಿರಲಿಲ್ಲಪ್ಪ. ಏನಾಗುತ್ತೆ ಅಂದರೆ, ಗಾದೆಯಲ್ಲೇ ಇದೆ ನಮ್ಮ ಪುರಾಣಗಳಲ್ಲಿ, ಒಬ್ಬ ಹೆಣ್ಣಿಂದ ಮಹಾಭಾರತ ನಡೀತು, ರಾಮಾಯಣ. ಸೊ ಇದರಲ್ಲೇ ಅರ್ಥ ಮಾಡ್ಕೋಬೇಕು ನಾವು ಎಲ್ಲನೂ. ಮೊದಲನೇದಾಗಿ ಇವಾಗ ಅವ್ರು ಈ ಥರ ಪ್ರಾಬ್ಲಮ್ ಇದ್ದಾರೆ ಅಂತ ನಾವು ಫ್ಯಾನ್ ಅಂತ ಹೇಳ್ಕೊಳ್ಳದೆ ಇರೋಕ್ಕಾಗಲ್ಲ, ಹೇಳೋಕ್ಕೂ ಆಗಲ್ಲ. ಏನೋ ತಪ್ಪು ಮಾಡಿದ್ದಾರೆ, ಇಲ್ಲ ಅಂತ ಹೇಳಿಲ್ಲ. ಆ ತಪ್ಪನ್ನ ಸರಿ ಆಗಬೇಕು ಅಂದರೆ ಶಿಕ್ಷೆ ಶಿಕ್ಷೆ ಆಗಲೇಬೇಕು. ಅವ್ರ ಬುದ್ಧಿ ಕಲಿಬೇಕು ಅಂದರೆ ಒಳಗಡೆ ಇದ್ದು ಸ್ವಲ್ಪ ದಿನ ಬಂದ್ರೇ ಒಳ್ಳೆಯದು. ಯಾಕಂದರೆ ಅವ್ರು ಒಳ್ಳೇದಕ್ಕೆ ನಾವು ಹೇಳ್ತಿದ್ದೀವಿ. ಯಾಕಂದರೆ ಈ ದುಡ್ಡಿನ ಮದ ಅನ್ನೋದು ಮನುಷ್ಯನಿಗೆ ಏನಾದರೂ ಮಾಡಿಸುತ್ತೆ. ಸೊ ಅದೆಲ್ಲ ಕಮ್ಮಿ ಆಗಬೇಕು ಫಸ್ಟು. ಹ್ಞೂ ಫಸ್ಟ್ ಆಫ್ ಆಲ್ ಅವರ ಅವ್ರ ಸುತ್ತಮುತ್ತ ಇರೋ ಜನನೇ ಸರಿ ಇಲ್ಲ ಅನಿಸುತ್ತೆ, ಅದು ಮಾತ್ರ ನಿಜ.
ಆ್ಯಕ್ಚುಲಿ ನಮ್ಮ ಡಿ ವಿ ಬ್ರೋನು ಇದ್ರ ಬಗ್ಗೆ ಮಾತಾಡಿದರು. ಡೆಫಿನೆಟ್ಲಿ ಅದು ಸ ನಿಜ. ಅದು ಆ ಸುತ್ತಮುತ್ತ ಇರೋ ಜನನೇ ಸರಿ ಇಲ್ಲ ಫಸ್ಟ್ ಆಫ್ ಆಲು. ಇನ್ನು ಔಟ್ಸೈಡ್ ಬಂದರೆ ಮತ್ತೆ ಅದೇ ಕತೆ, ಅದೇ ಪುರಾಣನೇ. ಸೊ ಡೆಫಿನೆಟ್ಲಿ ಅವ್ರು ಒಳಗಡೆ ಇದ್ದು ಅವ್ರಿಗೆ ಒಂದು ಶಿಕ್ಷೆ ಆದಲೇ ಡೆಫಿನೆಟ್ಲಿ ಅವ್ರು ಒಳ್ಳೆಯವ್ರಾಗಕ್ಕೆ ಮತ್ತೆ ಸಾಧ್ಯ. ನಾವು ಫ್ಯಾನ್ ಅಂತ ನಾವು ಇವಾಗ ನಾನು ಮೊದಲಿಂದ ಅವ್ರ ಫ್ಯಾನೇ ನಾನು. ಇವಾಗ ಅವ್ರಿಗೆ ಈ ಥರ ಆಗಿದ ತಕ್ಷಣ ಇಲ್ಲಪ್ಪ ನಾನು ಫ್ಯಾನೇ ಅಲ್ಲ ಅಂತಾರೆ, ಅದೇ ಹೇಳೋಕ್ಕೆ ಆಗಲ್ಲ ಫಸ್ಟ್ ಆಫ್ ಆಲ್. ಯಾಕಂದರೆ ಅವರು ಈ ಥರದಕ್ಕೆಲ್ಲ ನಾವು ಫ್ಯಾನ್ ಅಲ್ಲ ಬಿಡಿ. ಅವ್ರು ಬೆಳೆದು ಬಂದ ರೀತಿ, ಅವ್ರು ಯಾವ ಥರ ಚಿಕ್ಕ ವಯಸ್ಸಲ್ಲಿ ಯಾವ ಥರ ಇದ್ದರು, ಈಗ ಯಾವ ಥರ ಇದ್ದಾರೆ, ವಿತೌಟ್ ಇನ್ಫ್ಲೂಯೆನ್ಸರ್ ವಿತೌಟ್ ಇನ್ಫ್ಲೂಯೆನ್ಸ್ ಇದ್ದಿದ್ದಂಗೆ ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂದರೆ ಆ ಬೆಳೆದು ಬಂದ ರೀತಿ ಇದೆಯಲ್ಲ, ಅದಕ್ಕೆ ನಾವು ಫ್ಯಾನ್ಸು. ಓಕೆನಾ? ನಾನು ಚಿಕ್ಕವನಿಂದ ನೋಡ್ತಾನೇ ಇದ್ದೀನಿ. ಹಾಂ, ಆದರೂ ಈ ಥರ ಆಗಬಾರ್ದಾಗಿತ್ತು, ಆಗಿದೆ, ಬೇರೆ ಏನು ಮಾಡೋಕ್ಕಾಗಲ್ಲ. ನೋಡೋಣ ಏನಾಗುತ್ತೆ ಅಂತ. ಕೋರ್ಟ್ ಏನು ತೀರ್ಪು ಕೊಡುತ್ತೆ, ಏನು ತೀರ್ಪು ಕೊಡಲ್ಲ, ಅದೆಲ್ಲ ನೋಡಬೇಕು. ಆದರೂ ಇಷ್ಟೆಲ್ಲ ಅವನು ಯಾವನೋ ಒಂದು ಸೆಡೆ ಅವನು ಆಗ್ದ, ಅವನು ಕಮೆಂಟ್ ಆಗ್ದ, ಹಂಗೆ ಹಿಂಗೆ ಅಂತ ಹೇಳಿಬಿಟ್ಟು ಈ ರೀತಿ ಎಲ್ಲ ಮಾಡಬಾರ್ದಾಗಿತ್ತು. ಅವನ ಕಾಂಜಿ ಪಿಂಜಿ ಅವನು ಇವ್ರಿಗೆ ಯಾವುದೋ ಒಂದು ಕಮೆಂಟ್ ಆಗಿಬಿಟ್ರೆ ಅದೇನೋ ಹೇಳ್ತಾರೆ, ಹಂಗಂತ ಲೆಕ್ಕ ಹಾಕೊಂಡು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡೋರೆಲ್ಲ ಡೈಲಿ ಕಂಪ್ಲೇಂಟ್ ಕೊಡ್ಬೇಕು ಹೋಗ್ಬಿಟ್ಟು, ಯಾರೇ ಆಗಿರಲಿ ಈ ಬ್ಯಾಡ್ ಕಮೆಂಟ್ಸ್ಗೆ. ಎಷ್ಟೋ ಫೇಕ್ ಅಕೌಂಟ್ ಬರ್ತಿರುತ್ತೆ, ಮೆಸೇಜ್ ಕಮೆಂಟ್ ಹಾಕ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಬಿಡ್ತಾ ಇರ್ಬೇಕು ಅದನ್ನೆಲ್ಲ. ಇವಾಗ ಅಟ್ಲೀಸ್ಟ್ ಅವ್ರಿಗೆ ಅಷ್ಟು ಏನಾದರೂ ಆಯಿತು, ಅಷ್ಟು ಟಾರ್ಚರ್ ಕೊಡ್ತಿದ್ರಪ್ಪ ಪವಿತ್ರ ಗೌಡ ಸಾರಿ ಪವಿತ್ರ ಗೌಡ್ರಿಗೆ, ಪವಿತ್ರ ಗೌಡ ಅವ್ರಿಗೆ ಅಷ್ಟು ಟಾರ್ಚರ್ ಕೊಡ್ತಿದ್ರೆ ಡೆಫಿನೆಟ್ಲಿ ಒಂದು ಕಂಪ್ಲೇಂಟ್ ಆಗಿ ಬಿಸಾಕಿದ್ರೆ ಸಾಕಾಗಿತ್ತು ಕ್ರೈಮಲ್ಲಿ. ಏನಕ್ಕೆ ಬೇಕಿತ್ತು ಇದೆಲ್ಲ? ಕರ್ಸೋದು, ಹೊಡಿಯೋದು, ಸಾಯಿಸೋದು, ಇದೆಲ್ಲ ಬೇಕಾಗೇ ಇರಲಿಲ್ಲ ಮೊದಲು. ಆದ್ರೂ ಮೊದಲಿನ ದರ್ಶನ್ಗೂ ಈಗಿರೋ ದರ್ಶನ್ಗೂ ಸಖತ್ ವ್ಯತ್ಯಾಸ ಇದೆ. ನಮ್ಮನ್ನ ಇಲ್ಲ ಅಂತ ನಾವು ಫ್ಯಾನ್ ಅಂತ ಹೇಳ್ಬಿಟ್ಟು ಏ ಇಲ್ಲ ಅವ್ರು ಒಳ್ಳೆಯವರು ಹಂಗೆ ಹಿಂಗೆ ಅಂತ ಹೇಳೋಕೆ ನಾವು ಆಗಲ್ಲ. ನೋಡೋಣ, ತಪ್ಪು ಮಾಡಿದರೆ ಶಿಕ್ಷೆ ಆಗಲಿ, ತಪ್ಪು ಮಾಡಿಲ್ಲ ಅಂದರೆ ಆಚೆ ಬರ್ತಾರೆ, ತೊಂದರೆ ಇಲ್ಲ. ಬಟ್ ನೋಡೋಣ ಏನು ಕೋರ್ಟ್ ತೀರ್ಪು ತಗೊಳುತ್ತೆ, ಅದ್ರ ಮೇಲೆ ಡಿಪೆಂಡ್ ಎಲ್ಲ. ಎಲ್ಲರೂ ಹುಷಾರು, ಮೊದಲೇ ಕಾಮೆಂಟ್ ಹಾಕ್ತಿದ್ದೀರಲ್ಲ ಎಲ್ರಿಗೂ ಹುಷಾರಾಗಿರಿ. ಮತ್ತು ಯಾರಿಗಾದರೂ ಇದೇ ಥರ ಹುಡುಗಿರಿಗೆ ಯಾರಾದರೂ ಕಮೆಂಟ್ ಹಾಕಿ ಅವ್ರ ಲವರ್ ಇದೇ ಥರ ಇದ್ದರೆ ಏನು ಮಾಡ್ತೀರಾ? ಹ್ಞೂ ಸೊ ಕಮೆಂಟ್ ಹಾಕೋಕ್ಕೂ ಮುಂಚೆ ಸ್ವಲ್ಪ ಹುಷಾರಾಗಿರಿ ಪ್ರತಿಯೊಬ್ಬರು ಅಷ್ಟೇ.
ಬೇಕಾಗಿಲ್ಲ ಅವೆಲ್ಲ. ನಿಮ್ಗೆ ಇಷ್ಟ ಇಲ್ವಾ ಸ್ಕ್ರೋಲ್ ಮಾಡ್ತಾಯಿರಿ, ಏನಕ್ಕೆ ಬೇಕು ಕಮೆಂಟ್ ಹಾಕೋದು? ಹಾಂ, ಈಗ ನೋಡಿ, ಅವನು ಯಾವನೋ ಒಂದು ಕಮೆಂಟ್ ಹಾಕ್ದ ಹೋದ. ಯಾರು ಇವಾಗ ಅವ್ರ ಹೆಂಡ್ತಿನ ನೋಡ್ಕೊತಾರೆ, ಅವ್ರ ಅಪ್ಪ ಅಮ್ಮನ ಯಾರು ನೋಡ್ಕೋತಾರೆ? ಹ್ಞೂ, ಇದೆಲ್ಲ ಮೊದಲೇ ತಲೆಯಲ್ಲಿ ಇರಬೇಕು. ಬಟ್ ಅವನಿಗಿರಲಿಲ್ಲ, ಏನು ಮಾಡೋಕ್ಕಾಗಲ್ಲ. ಹ್ಞೂ, ಆದರೂ ಬೇಜಾರಾಗುತ್ತೆ ಇಷ್ಟು ಮಟ್ಟಕ್ಕೆ ಬೆಳೆದು ದರ್ಶನ್ ಸರ್ ಅವರು ಈಗ ಈ ಥರ ಪರಿಸ್ಥಿತಿಯಲ್ಲಿ ನೋಡೋದು. ಡೆಫಿನೆಟ್ಲಿ ನನಗಂತೂ ಏನು ಮಾಡೋಕ್ಕಾಗಲ್ಲ, ಒಂಥರ ದುಃಖ ಆಗುತ್ತೆ. ಬಟ್ ತಪ್ಪು ಮಾಡಿರೋರು ಶಿಕ್ಷೆ ಅನುಭವಿಸ್ಲೇಬೇಕು ಅಷ್ಟೆ. ಎಲ್ಲರಿಗೂ ನಾವು ಅಷ್ಟೇ, ಫಿಲ್ಮ್ ಇಂಡಸ್ಟ್ರಿಯವ್ರು ಪ್ರತಿಯೊಬ್ಬರು ಸಪೋರ್ಟ್ ಮಾಡಬೇಕು. ಇವಾಗ ನಾನು ಇವರೊಬ್ಬರು ಫ್ಯಾನೇ ಅಂತ ನನಗೆ ಅಪ್ಪು ಸರು ಇಷ್ಟ, ಕಿಚ್ಚ ಸುದೀಪು ಇಷ್ಟ, ಪ್ರತಿಯೊಬ್ಬರು ಇಷ್ಟನೇ. ಬಟ್ ಇವರು ಅವರೆಲ್ಲದಕ್ಕಿಂತ ನನಗೆ ತುಂಬ ಸಖತ್ ಇಷ್ಟ ಇದ್ದರು ದರ್ಶನ್ ಸರ್ ಅವರು. ಬಟ್ ಇವತ್ತು ಹೀಗಾಗಿದೆ, ಅದನ್ನ ತಪ್ಪು ಒಪ್ಕೊಳ್ಳೇಬೇಕು, ಬೇರೆ ಏನೂ ಮಾಡೋಕ್ಕಾಗಲ್ಲ. ಹೇಳಿದೆ ಅಲ್ವಾ, ನನಗಂತೂ ಈ ಪರಿಸ್ಥಿತಿ ನೋಡೋಕ್ಕಾಗ್ತಿಲ್ಲ ಅವ್ರನ್ನ ನನ್ನ ಕೈಲಿ. ಸೊ ಡೆಫಿನೆಟ್ಲಿ ಹೇಳ್ತಿದ್ದೀನಿ, ಯಾರು ಇನ್ಸ್ಟಾಗ್ರಾಮಲ್ಲೇ ಆಗಲಿ ಏನಾಗಲಿ ಬೇಕಾಗಿರಲ್ಲ, ಬ್ಯಾಡ್ ಕಮೆಂಟ್ಸ್ ಎಲ್ಲ ಬೇಕಾಗಿರಲ್ಲ. ಯಾವನೋ ಬೇಕಾ ನೋಡೋ, ಅವನೋ ಐದು ನಿಮಿಷ ಹತ್ತು ನಿಮಿಷ ಟೈಮ್ ಕೊಟ್ಟು ಬ್ಯಾಡ್ ಕಮೆಂಟ್ ಹಾಕ್ತಾ ಹೋದ, ಈಗ ಅವನ ಮೇಲೆ ಮಣ್ಣೆರ್ಸ್ಕೊಂಡು ಅವನೇ ಹೋದ, ಬೇಕಿರಲಿಲ್ಲ ಅಲ್ವಾ? ಹ್ಞೂ, ಸೊ ದಯವಿಟ್ಟು ಪ್ರತಿಯೊಬ್ಬರು ಅಷ್ಟೇ ಜಾಸ್ತಿ.